ಹಾಯ್ ಎಲ್ಲರಿಗೂ, welcome back to my YouTube channel. ಅದಾದಮೇಲೆ ಹೇಳೋಕ್ಕಾಯ್ತಾ ಇಲ್ಲ. Hi beautiful viewers, welcome back to my new vlog. ಈ ವ್ಲಾಗ್ ಬಂದು ನಾನು ಮತ್ತು ಅಮ್ಮ ಇಬ್ಬರು ಕೂಡ ಹಾಸನಾಂಬ ದೇವಿ ದರ್ಶನ ಮಾಡೋಣ ಅಂತ ಹೇಳಿ Hassan ಗೆ ಹೊರಟಿದ್ದೀವಿ. ಆ ಒಂದು ವ್ಲಾಗ್ ಆಗಿರುತ್ತೆ ಇದು. ನಮಗೆ ಎಷ್ಟೊತ್ತಿಗೆ ದರ್ಶನ ಆಯಿತು, ಹಾಗೆ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ಇನ್ನೂ ಯಾರೆಲ್ಲ Subscribe ಆಗಿಲ್ಲ, Subscribe ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ like ಮಾಡಿ, ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನಾನು ಕೂಡ ರೆಡಿಯಾಗಿ ಹೊರಟೆ. ನಾನು ಹೋಗೋಷ್ಟರಲ್ಲಿ ಅಮ್ಮ ಕೂಡ ಬಂದಿದ್ದರು. ಶಾಂತಿಗ್ರಾಮದಲ್ಲಿ ವೆಯ್ಟ್ ಮಾಡ್ತಿದ್ರು ಬಂದು. ಇನ್ನು ಅಪ್ಪ ಬರ್ತಾ ಇಲ್ಲ, ಅಮ್ಮ ನಾನು ಇಬ್ಬರೇ ಹೋಗ್ತಾ ಇರೋದು. ನಮ್ಮ ಅಪ್ಪಂಗೆ ಸ್ವಲ್ಪ ಭಯ, ಅಂದರೆ ತುಂಬ ರಶ್ ಇದೆಯಂತೆ, ಆದರೆ ಹೋಗಿಲ್ಲ ಅಂದರೆ ಬೇಡ ಬಿಡಿ, ನೆಕ್ಸ್ಟ್ ಇಯರ್ ಹೋಗುರಂತೆ ಅಂತ ಹೇಳ್ತಿದ್ರು. ನಾವು ಬಸ್ ಹತ್ತೋವರೆಗೂ ನಮ್ಮ ಅಪ್ಪ ಅದನ್ನೇ ಹೇಳ್ತಾಯಿದ್ರು, ತುಂಬ ರಶ್ ಇದೆಯಂತೆ, ಆಗುತ್ತಾ ನಿಮ್ಮ ಕೈಲಿ, ಅಷ್ಟೊತ್ತು ನಿಲ್ಲಕ್ಕಾಗುತ್ತಾ, 8ರಿಂದ 9 ಗಂಟೆಗಳ ಕಾಲ ನಿಲ್ಲಕ್ಕಾಗುತ್ತಾ, ಬೇಡ ನೆಕ್ಸ್ಟ್ ಇಯರ್ ಹೋಗೋಣ ಸುಮ್ಮನಿರಿ, ಆ ಥರ ಎಲ್ಲ ಹೇಳ್ತಾನೆ ಇದ್ದರು. ಆದರೆ ನಾವಿಲ್ಲ, ಏನಾಗುತ್ತೋ ನೋಡೋಣ, ಒಟ್ಟಿನಲ್ಲಿ ಈ ವರ್ಷ ದರ್ಶನ ಮಾಡಬೇಕು ಅನ್ನೋದು ನಮ್ಮ ಮೈಂಡಲ್ಲಿತ್ತು, ಹಾಗಾಗಿ ಹೊರಟಿದ್ದೀವಿ. ನಾವು Hassan ರೀಚ್ ಆದಾಗ 12:45 ಆಗಿತ್ತು. ಸೊ ಮಧ್ಯಾಹ್ನ ಆಗಿದ್ರಿಂದ ಲೈಟಿಂಗ್ಸ್ ಆನ್ ಆಗಿರಲ್ಲ. ದರ್ಶನ ಮುಗಿಸಿ ಬರೋ ಹೊತ್ತಿಗೆ ನೈಟ್ ಆಗಿತ್ತು. ಆವಾಗ ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಲೈಟ್ಸ್ ಎಲ್ಲ ಅಂತ ಹೇಳಿ. ನಾವು BSNL stop ಹತ್ರನೇ ಇಳ್ಕೊಂಡ್ವಿ. ಇದು ನೋಡ್ತಿದ್ದೀರಲ್ವ ಸ್ಮಾರ್ಟ್ ಬಜಾರ್. ಫಸ್ಟು ನಾನು ಕಾಲೇಜಿಗೆ ಮತ್ತು ಸ್ಕೂಲ್ಗೆ ಹೋಗುವಾಗ ಇದು ಬಿಗ್ ಬಜಾರ್ ಆಗಿತ್ತು, ಇವಾಗ ಸ್ಮಾರ್ಟ್ ಬಜಾರ್ ಆಗಿದೆ. BSNL ಹತ್ರ ಏನಕ್ಕೆ ಇಳ್ಕೊಂಡ್ವಿ ಅಂದರೆ, silver jubilee park ಇದೆಯಲ್ವಾ, ಅಲ್ಲಿ ಆ ಫಲಪುಷ್ಪ ಪ್ರದರ್ಶನ ಅಂತ ಒಂದು ಕಾನ್ಸೆಪ್ಟಲ್ಲಿ, ಅಂದರೆ ಫ್ಲವರ್ ಡೆಕೋರೇಷನ್ ಆಗಲಿ ಮತ್ತು ಹಣ್ಣುಗಳಿಂದ ಕೆಲವೊಂದೊಂದು ಡೆಕೋರೇಷನ್ನ ಮಾಡಿರ್ತಾರೆ, ಅದು ಸಹ ಇತ್ತಲ್ವ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇದನ್ನು ಪ್ರತಿ ವರ್ಷ ಸ್ಕೂಲಿಂದ ನಾನು ಕಾಲೇಜ್ವರೆಗೂ 5 ವರ್ಷ ಮಿಸ್ಸೇ ಮಾಡಿರಲಿಲ್ಲ. ಪ್ರತಿ ವರ್ಷವೂ ಇದೇ ಥರ ಫಲಪುಷ್ಪ ಪ್ರದರ್ಶನ ಇರೋದು. ಆವಾಗ ಮಿಸ್ ಮಾಡ್ದಲೇ ಅದನ್ನೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿ ಮಾಡೋರು. ಅದಕ್ಕೆ ಈ ಸರಿನೂ ಕೂಡ ಹೆಂಗೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದು ಅಲ್ವಾ, ಇದನ್ನು ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಲಾಸ್ಟ್ ಡೇಟ್ ಇದ್ದಿದ್ದು 29ಗೆ, ಬಟ್ ನಾನು ಹೋಗಿದ್ದು 30ನೇ ತಾರೀಕು. ಫ್ರೂಟ್ ಡೆಕೋರೇಷನ್ನಿನ ಸ್ಟಾಲ್ ಎಲ್ಲನೂ ಕೂಡ ತೆಗೆದಿದ್ರು. ಬಟ್ ಫ್ಲವರಿಂದು ಕೆಲವೊಂದು ಇತ್ತು, ಬಟ್ ಒಣಗ್ದಂಗೆ ಆಗಿತ್ತು, ಅದು ಬಾಡೋಗಿತ್ತು ಫ್ಲವರಿಂದು. ಆದ್ರೂ ಕೂಡ ಒಂದೊಂದು ಚೆನ್ನಾಗಿ ನೀರು ಹಾಕಿ ಸ್ವಲ್ಪ ಮೇಂಟೈನ್ ಮಾಡಿದರು. ಅದನ್ನೇ ನೋಡ್ಕೊಂಡು ಹೋಗೋಣ ಅಂತೇಳಿ ಇವಾಗ ನಾನು ಅಮ್ಮ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸಲ್ಲೇ ಒಂದು ಪಿಕಾಕ್ ಡಿಸೈನ್ ಇತ್ತು, ಮತ್ತು ಈ ಕಡೆ ಮರದ ಹತ್ರ ಒಂದು ಬುದ್ಧನ ಸ್ಟ್ಯಾಚುನ ಇಟ್ಟು ಅದಕ್ಕೂ ಸುತ್ತ ಫ್ಲವರಲ್ಲಿ ಡೆಕೋರೇಷನ್ ಮಾಡಿದ್ರು. ತುಂಬಾ ಅಟ್ರಾಕ್ಟಿವ್ ಆಗಿ ಅಂತೂ ಕಾಣಿಸ್ತಾ ಇತ್ತು. ಇನ್ನು ಪ್ರತಿ ಮರದ ಬುಡದ ಹತ್ರ ಪುಟ್ಟ ಪುಟ್ಟ ಗಿಡಗಳಲ್ಲಿ ಹೂವಿಂದ ಡೆಕೋರೇಷನ್ ಮಾಡೋರು. ಒಂದು ಮರ ಕೂಡ ಬಿಟ್ಟಿರಲಿಲ್ಲ, ತುಂಬ ಚೆನ್ನಾಗಿತ್ತು. ನೋಡ್ತಿದ್ದೀರಲ್ವ, ಆನೆಗೆ ಎಲೆಗಳಿಂದ ಡೆಕೋರೇಷನ್ ಮಾಡಿದರು. ತುಂಬ ಒಂದು ವಾರದಿಂದ ಇದ್ದಿದ್ದರಿಂದ ಅದು ಕೂಡ ಒಣಗೋಗಿತ್ತು. ಕೆಲವೊಂದು ಫ್ರೆಶ್ ಅನ್ನಿಸ್ತಾ ಇತ್ತು. ಈ ಥರ ಓಪನ್ ಆಗಿ ಫಸ್ಟ್ ಡೇ ಅಥವಾ ಸೆಕೆಂಡ್ ಡೇ ಹಿಂಗೆ ಒಂದು 4 ಡೇಸ್ ಒಳಗಡೆ ಹೋದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ. ಅದು ಅಂದರೆ ಆಗ ತಾನೇ ಮಾಡಿರ್ತಾರಲ್ವ, ಅಷ್ಟು ಫ್ರೆಶ್ ಆಗಿ ಕಾಣುತ್ತೆ, ತುಂಬ ಚೆನ್ನಾಗಿತ್ತು. ಇದು ನೋಡ್ತಿದ್ದೀರಲ್ವ, ಇದು ಹಾಸನಾಂಬ ದೇವಸ್ಥಾನದ ಒಂದು ಶೈಲಿಯಲ್ಲಿ ಇದನ್ನು ರೆಡಿ ಮಾಡಿದ್ದಾರೆ. ಹಾಗೆಯೇ ನಂದಿ ಆಗಿರಲಿ, ಬಾಹುಬಲಿ ಆಗಿರಲಿ, ಮಂಟಪಗಳಾಗಿರಲಿ, ಆಮೇಲೆ Hassan ಸುತ್ತಮುತ್ತ ಏನೊಂದು ಪ್ರವಾಸಿ ತಾಣ ಅಂತ ಬರುತ್ತೆ ಅಂದರೆ ಈಗ ಗೊರೂರು ಡ್ಯಾಮು ಕೂಡ ಒಂದು ಪ್ರಸಿದ್ಧಿಯಾಗಿರುತ್ತೆ. Hassan ಅಂದರೆ ಗೊರೂರು ಡ್ಯಾಮು ಕೂಡ.
ಅದೇ ಥರ ಆ ಫ್ಲವರಲ್ಲಿ ಗೊರೂರು ಡ್ಯಾಮ್ ಥರ ಡೆಕೋರ್ ಮಾಡೋದು ಎಷ್ಟು ಚೆನ್ನಾಗಿ ಒಂದು ಐಡಿಯಾದಲ್ಲಿ ಮಾಡಿದರು ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ನೋಡ್ತಿದ್ದೀರಲ್ವ, ಇದು ಒಂದು ಗೊರೂರು ಡ್ಯಾಮು. ಈಗ ಡ್ಯಾಮ್ ಇದೆ Hassan ಅಂತಂದರೆ ಗೊರೂರು ಡ್ಯಾಮ್ ಫೇಮಸ್. ಅದೇ ಥರ ಅದು ಫ್ಲವರಲ್ಲಿ ಡೆಕೋರ್ ಮಾಡಿ ಇಟ್ಟಿದ್ರು.
ಒಂದು ಸೈಡಿಂದ ಎಲ್ಲದನ್ನು ಕೂಡ ಕ್ಲಿಯರ್ ಮಾಡ್ತಾ ಬರ್ತಾಯಿದ್ರು. ಈ ಹಣ್ಣಿಂದಾಗಲಿ ಆ ಥರದ್ದೆಲ್ಲ ಒಂದು ಸಹ ಸಿಗಲಿಲ್ಲ ನೋಡೋದಕ್ಕೆ. ಆ ಸ್ಟಾಲೆಲ್ಲ ಖಾಲಿಯಾಗಿತ್ತು. ಈ ಫ್ಲವರ್ದು ಸ್ವಲ್ಪ ಇತ್ತು, ಅದನ್ನು ಕೂಡ ಎಲ್ಲದನ್ನು ಒಂದು ಕಡೆಯಿಂದ ಕ್ಲಿಯರ್ ಮಾಡ್ತಿದ್ರು, ಎತ್ತಿಡ್ತಿದ್ರು. ಈ ಥರ ಆನೆಗಳನ್ನ ಬಿದಿರು ಕಡ್ಡಿಲಿ ಮಾಡಿರ್ಬೋದು ಅನಿಸುತ್ತೆ. ತುಂಬ ವೆಯ್ಟ್ ಇತ್ತು ಅನಿಸುತ್ತೆ. ಎಷ್ಟೊಂದು ಜನ ಅದನ್ನು ಆನೆನೆಲ್ಲ ಎತ್ತಿ ಲಾರಿಲಿ ಹಾಕೋದಕ್ಕೆ ಸಖತ್ತು ಕಷ್ಟಪಡ್ತಾಯಿದ್ರು. ಅಷ್ಟು ನೀಟಾಗಿ ಪಾರ್ಕ್ನ ಡೆಕೋರೇಷನ್ ಮಾಡೋದಾಗಲಿ ಮತ್ತು ಎಲ್ಲ ಐಟಮ್ನ ತಂದು ಇಳಿಸಿ ಮತ್ತೆ ಅದನ್ನು ಅದರದ್ದೇ ಆದಂಥ ಜಾಗಕ್ಕೆ ಸಾಗಿಸೋವರೆಗೂ ಅವ್ರು ಪಡೋ ಕಷ್ಟ ಅದು ಅವರಿಗೆ ಗೊತ್ತಿರುತ್ತೆ. ನಾವುಗಳೇನು 1 ಅವರ್ ಅಥವಾ 2 ಗಂಟೆ ಟೈಮ್ಗಳ ಕಾಲ ಅಲ್ಲಿ ಹೋಗಿ ಟೈಮ್ನ ಸ್ಪೆಂಡ್ ಮಾಡಿ ಬರ್ಬೋದು. ಆದರೆ ಆ ಕಷ್ಟ ಏನು ಅಂತ ಅದು ಅವರಿಗೆ ಗೊತ್ತಿರುತ್ತೆ. ಮತ್ತು ಇವಾಗ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ಅದನ್ನೆಲ್ಲ ಮತ್ತೆ ಎತ್ತಿ ಪಾರ್ಕ್ನ ಮೊದಲಿನ ಥರ ನೀಟಾಗಿ ಇಡಬೇಕು ಅಂದರೆ ಅದಕ್ಕೂ ತುಂಬ ಟೈಮ್ ತಗೊಳುತ್ತೆ. ಇನ್ನು ಒಂದು ರೌಂಡ್ ಪಾರ್ಕೆಲ್ಲ ಸುತ್ತಾಡಿ ಎಲ್ಲವುದನ್ನು ಒಂದು ಕಡೆಯಿಂದ ನೋಡಿಕೊಂಡು ಒಂದಿಷ್ಟು ಚೆನ್ನಾಗಿರೋ ಕಡೆ ಒಂದೆರಡು ಮೂರು ಪ್ಲೇಸಲ್ಲಿ ಫೋಟೋಸ್ನು ಕೂಡ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ.
ಅದ್ರ ಮೇಲೆ ಹತ್ಕೊಂಡು ನಿಂತ್ಕೊ, ನಾನು ತೆಗಿತೀನಿ. ಸೂರ್ಯಕಾಂತಿ ಒಳಗೆ ನಮ್ಮಮ್ಮ. ನಿಧಾನಕ್ಕತ್ತು, ಇನ್ನೊಂದು ಇನ್ನೊಂದು ಹತ್ತು, ಸಾಕ.
ಫಸ್ಟು ಟೈಮ್ ನಮ್ಮಮ್ಮ ಈ ಥರ ಸಿಲ್ವರ್ ಜೂಬ್ಲಿ ಪಾರ್ಕಲ್ಲಿ ಈ ಥರ ಫಲಪುಷ್ಪ ಪ್ರದರ್ಶನನ ನೋಡ್ತಾ ಇರೋದು. ನಮ್ಮಮ್ಮಂಗೆ ತೋರಿಸ್ಲೇಬೇಕು ಅಂತ ನಾನು ಕೂಡ ಈ ಸತಿ ಹೋಗೋಣ ಬಾ ಅಂತೇಳಿ ಬೇಗನೆ ಬಂದು ಇದನ್ನು ತೋರಿಸ್ಕೊಂಡ್ಮೇಲೆ ದರ್ಶನ ಮಾಡೋಣ ಅಂತೇಳಿ ಕರ್ಕೊಂಡು ಬಂದಿದ್ದೆ. ಇನ್ನು ಈ ರೋಡ್ ನೋಡ್ತಾ ಇದ್ರಂತೂ ನನ್ನ ಸ್ಕೂಲ್ ಮತ್ತು ಕಾಲೇಜ್ ಡೇಸ್ ನೆನಪಾಗುತ್ತೆ. 5 ವರ್ಷ ಇದೇ ರೋಡಲ್ಲಿ ನಾನು 8th to second PUವರೆಗೂ ಇದೇ ರೋಡಲ್ಲಿ ನಾನು ಓಡಾಡಿ ಕಾಲೇಜು ಮತ್ತು ಸ್ಕೂಲ್ ಎರಡನ್ನೂ ಮುಗಿಸ್ಕೊಂಡಿದ್ದು. ಅವಾಗಿದ್ದಿದ್ದಕ್ಕೂ ಇವಾಗಿದ್ದಿರೋದಕ್ಕೂ ತುಂಬ ಬದಲಾಗಿದೆ. ಪಾರ್ಕ್ ಎದುರುಗಡೆನೇ ಬೇಲ್ಪುರಿ ಅಂಗಡಿ ಇತ್ತು. ನಾನು ಎಲ್ಲೇ ಬೇಲ್ಪುರಿ ಅಂಗಡಿ ನೋಡಿದ್ರೂ ತಿಂದಲೇ ಅಂತೂ ಬರೋದಿಲ್ಲ. ನನಗೆ ಬೇಲ್ಪುರಿ ಅಂದರೆ ಅಷ್ಟು ಇಷ್ಟ. ಹಾಗಾಗಿ ಅಮ್ಮ ನಾನು ಇಬ್ಬರು ಕೂಡ ಒಂದೊಂದು ಬೇಲ್ಪುರಿನ ತಿಂದು ಅಲ್ಲಿಂದ ಹೊರಟು. ಇನ್ನು BSNLಇಂದ ತಣ್ಣೀರಳ್ಳಕ್ಕೆ ಹೋಗಬೇಕು, ಹಾಸನಾಂಬ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ, ಹಾಗಾಗಿ ಆಟೋದಲ್ಲೇ ಹೋಗೋಣ ಅಂತೇಳಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಟೈಮು ಮಧ್ಯಾಹ್ನ ಆಗಿದ್ದರಿಂದ ಅಮ್ಮ ಹೇಳಿದ್ರು, ಇಲ್ಲೇ ಎಲ್ಲಾದರೂ ಹೋಟೆಲಲ್ಲಿ ಊಟ ಮುಗಿಸ್ಕೊಂಡು ಆಮೇಲೆ ಹೋಗೋಣ, ಟೈಮ್ ಆದರೆ ಆಮೇಲೆ ದರ್ಶನ ಆಗೋದು, ಹೊಟ್ಟೆ ಹಸಿಯುತ್ತೆ ನೋಡು ಅಂತೇಳಿ. ನನ್ನ ಮೈಂಡಲ್ಲಿ ಇದ್ದಿದ್ದಂದರೆ ಇನ್ನು 2 ದಿನ ಇದ್ದಿದ್ದು ಹಾಸನಾಂಬ ದೇವಸ್ಥಾನ ಗರ್ಭಗುಡಿ ಕ್ಲೋಸ್ ಮಾಡೋದಕ್ಕೆ, ಅಷ್ಟು ಜನ ಇರಲ್ಲ ಅಂತ ನಾನು ಅಂದ್ಕೊಂಡೆ. ಮತ್ತು ಪ್ರಸಾದ ಅಲ್ಲೇ ಕೊಡ್ತಿರ್ತಾರಲ್ವ, ಬೇಗ ದರ್ಶನ ಆದರೆ ಅಲ್ಲೇ ಪ್ರಸಾದ ತಿಂದ್ಕೊಂಡು ಬರೋಣ, ಇವಾಗ ಹೊಟ್ಟೆ ಹಸಿತಿಲ್ಲ ಬಾ ಅಂತ ಹೇಳಿ ಕರ್ಕೊಂಡೋದೆ. ಈ ಲೈನ್ ಏನು ನೋಡ್ತಿದ್ದೀರಾ, ಇವರೆಲ್ಲ ಬಂದು 1000 ದುಡ್ಡನ್ನ ಕೊಟ್ಟು ಹೋಯ್ತಾ ಇರೋ ಲೈನು ಇದೇ. ಇಷ್ಟು ಉದ್ದ ಇದೆ, ಒಳ್ಳೆ ಹನುಮಂತನ ಬಾಲದ ಥರ ಬೆಳ್ಕೊಬಿಟ್ಟೈತೆ.
1,000 ದುಡ್ಡು ಕೊಟ್ಟು ಅಷ್ಟು ದೂರ ಆ ಬಿಸಿಲಲ್ಲಿ ಕ್ಯೂನಲ್ಲಿ ನಿಂತ್ಕೊಳ್ಳೋ ಬದಲು ಧರ್ಮ ದರ್ಶನ ಇನ್ನೊಂದು 2 ಅವರ್ ಲೇಟ್ ಆದರೂ ಪರವಾಗಿಲ್ಲ, ಧರ್ಮ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋದೋ. ನಮ್ಮಮ್ಮ ಹೇಳಿದ್ರು ನಿಲ್ಲಕ್ಕಾಗಲ್ಲ, ಹೋಗ್ಲಿ 300 ರೂಪಾಯಿ ಕೊಟ್ಟಾದರೂ ಹೋಗೋಣ ಬಾ ಅಂದರೆ, ಇಲ್ಲ ಏನಾಗುತ್ತೆ ಬಿಡು, ಒಂದು 2 ಅವರ್ 3 ಅವರಲ್ಲಿ ದರ್ಶನ ಆಗುತ್ತೆ ಅನ್ನೋದು ನನ್ನ ತಲೆಯಲ್ಲಿತ್ತು. ಸ್ಲೀಪರೆಲ್ಲ ಒಂದು ಕಡೆ ಬಿಟ್ಟು ಟೋಕನ್ ಇಸ್ಕೊಂಡು ನಾವು ಕೂಡ ಧರ್ಮ ದರ್ಶನಕ್ಕೆ ಹೋದೋ. ಅಲ್ಲಿ ಇಲ್ಲಿ ಬಿಸಾಕ್ಬಿಟ್ರೆ ಚಪ್ಪಲಿನ ಹುಡ್ಕೋಕ್ಕಾಗಲ್ಲ, ಕತ್ಲೆ ಆದಮೇಲೆ ಹೊಸ ಸ್ಲೀಪರ್ ಬೇರೆ ಹಾಕೊಂಡು ಹೋಗಿದ್ವಲ್ಲ, ಹಾಗಾಗಿ ಸೇಫಾಗಿರಲಿ ಅಂತ ಹೇಳಿ ಅಲ್ಲೇ ಸ್ಲೀಪರ್ನ ಬಿಟ್ಟು ಟೋಕನ್ ಇಸ್ಕೊಂಡು ನಾವು ಕೂಡ ಧರ್ಮ ದರ್ಶನಕ್ಕೆ ಲೈನಲ್ಲಿ ಹೋಗ್ತಾ ಇದ್ದೀವಿ. ಇನ್ನೊಂದು ಕಾಮಿಡಿ ಕೂಡ ನಡೀತು ಅಲ್ಲಿ. ಅಂದರೆ ನಾನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಂದೇ ಕ್ಯೂನಲ್ಲಿ ನಿಂತು ಸ್ವಲ್ಪ ದೂರ ಮುಂದೆ ಬಂದಾದಮೇಲೆ ಗೊತ್ತಾಯಿತು, ಅದು ನೋಡಿದ್ರೆ 1,000 ಕೊಟ್ಟು VIP pass ತೊಗೊಂಡಿರ್ತಾರಲ್ವ ಆ ಲೈನು ಅಂತ ಹೇಳಿ.
Women.
ನಾನು ನಿಲ್ಲುವಾಗ ಕೇಳಿದ್ದೆ, ಕ್ಯೂನಲ್ಲಿ ನಿಲ್ಲುವಾಗ ಇದು ಪಾಸಿಂದ ಅಥವಾ ಧರ್ಮದರ್ಶನದ್ದ ಅಂತ. ಮುಂದೆ ಒಂದು ಫ್ಯಾಮಿಲಿ ಇದ್ದರು, ಅವ್ರು ಹೇಳಿದ್ರು ಇಲ್ಲ ಇದು ಧರ್ಮದರ್ಶನದ್ದು ಲೈನು ಕಣಪ್ಪ ಅಂತ. ಅವ್ರ ಪಾಪ ಯಾರೂ ಕೇಳಿರಲಿಲ್ಲ ಅನಿಸುತ್ತೆ. ಅವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಹಂಗೆ ಸುಮ್ಮನೆ ನಿಂತ್ಕೊಂಡು ಮುಕ್ಕಾಲು ಗಂಟೆ ಆದಮೇಲೆ ಗೊತ್ತಾಯಿತು ಅದು ಬಂದು 1,000 ಕೊಟ್ಟು VIP pass ತೊಗೊಂಡಿರ್ತಾರಲ್ಲ ಆ ಲೈನು ಅಂತ ಹೇಳಿ. ಏನು ಮಾಡೋಕ್ಕಾಗುತ್ತೆ, ಜೀವನದಲ್ಲಿ ಒಂದೊಂದು ಸತಿ ಈ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಪರವಾಗಿಲ್ಲ ಇವಾಗಲಾದರೂ ಕರೆಕ್ಟಾಗಿ ಹೋಗೋಣ ಅಂತ ಹೇಳಿ ಅಲ್ಲೇ ಪೊಲೀಸ್ ಇದ್ರಲ್ಲ ಅಂಕಲ್ನ ಕೇಳಿ ಕರೆಕ್ಟಾಗಿ ರೂಟ್ನ ಕನ್ಫರ್ಮ್ ಮಾಡಿಕೊಂಡು ಧರ್ಮದರ್ಶನ ಲೈನ್ಗೆ ಬಂದು ನಿಂತ್ಕೊಂಡು ಸ್ಟಾರ್ಟಿಂಗ್ ಲೈನ್ ಮೂವ್ ಆಗಿದ್ದು ನೋಡಿದರೆ ಇನ್ನೇನು ಇನ್ನೊಂದು 3 ಗಂಟೆ ಟೈಮಲ್ಲಿ ನಾವು ದರ್ಶನ ಮುಗಿಸ್ಬೋದು ಅಂತ ನನಗೆ ಅನ್ನಿಸ್ತು. ಆಮೇಲೆ ಗೊತ್ತಾಗಿದ್ದು ಅದ್ರ ಬಂಡವಾಳ ಏನು ಅಂತ.
Wait a minute.
ಮಧ್ಯಾಹ್ನ ಬೇರೆ ಊಟ ಮಾಡ್ದೇ ದರ್ಶನ ಬೇಗ ಆಗುತ್ತೆ, ಅಲ್ಲೇ ಪ್ರಸಾದ ತಿನ್ಕೊಬರ್ಬೋದು ಅಂತ ಹೋಗಿದ್ದೆ. ಆಮೇಲೆ ಗೊತ್ತಾಗಿದ್ದು ಅದು ಇವಾಗಿನ ಕಾಲಕ್ಕೆ ದರ್ಶನ ಆಗಲ್ಲ ಅಂತ. ನಾನು ಹೆಂಗೋ ಹೊಟ್ಟೆ ಹಸಿದ್ರೂ ಪರವಾಗಿಲ್ಲ ಮ್ಯಾನೇಜ್ ಮಾಡ್ತೀನಿ. ನಮ್ಮ ಅಮ್ಮಂಗೆ ಹೊಟ್ಟೆ ಹಸಿದ್ರೆ ತಡೆಯೋಕ್ಕಾಗಲ್ಲ, ಸುಸ್ತಾಗುತ್ತೆ. ಅದಕ್ಕೆ ಅಲ್ಲಲ್ಲಿ ಎಲ್ಲೆಲ್ಲಿ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ ನಮ್ಮಮ್ಮ ಅಲ್ಲೆಲ್ಲ ನನಗೆ ಬೈಕೊಂಡೇ ಹೋಗೈತೆ, ನೀನಿಂದವ ಹೇಳಿದ ಮಾತು ಕೇಳಲ್ಲ ನೀನು, 300 ರೂಪಾಯಿ ಕೊಟ್ಟು ಹೋಗೋಣ ಅಂದರೆ ಅದಕ್ಕೂ ಬೇಡ ಅಂತೀಯ ಅಂತ ಹೇಳಿ ನಮ್ಮ ಅಮ್ಮಂಗೆ ಎಷ್ಟು ಹೊಟ್ಟೆ ಹಸಿತಿತ್ತು ಅಷ್ಟು ರೋಷ ವೇಷ ಎಲ್ಲನೂ ನನ್ನ ಮೇಲೆ ಬೈದು ಬೈದು ತೋರಿಸ್ಕೊಂತು. ಆಮೇಲೆ ಹೆಂಗೋ ಮುಂದಗಡೆ ಆಂಟಿ ಕುಟ್ಟೆ ಫ್ರೆಂಡ್ ಆದಮೇಲೆ ಸ್ವಲ್ಪ ಬೈಗುಳ ಕಡಿಮೆ ಆದವು. ಇನ್ನು ಹಂಗೆ ನೋಡ್ತಾ ಇದ್ದಂಗೆ ಇಲ್ಲಿ ಲೇಡೀಸ್ ಇಬ್ಬರು ಕೂಡ ಜಡ್ ಜಡೆ ಇಟ್ಕೊಂಡು ಜಗಳಕ್ಕೆ ಬಿದ್ದರು. ಯಾವ ರೇಂಜಿಗೆ ಜಗಳ ಆಡಿದ್ರು ಅಂದರೆ ಕೈಲೆಲ್ಲ ರಕ್ತ ಬರೋ ರೇಂಜಿಗೆ ಜಗಳ ಆಡಿದರು. ಆ ಜಗಳನ ನೋಡ್ತಾ ನಿಂತ್ಕೊಂಡು ಅಂದರೆ ಜಗಳ ನೋಡ್ತಾ ನಿಂತ್ಕೊಳ್ಳಿಲ್ಲ, ನಾವೆಲ್ಲರೂ ಅಲ್ಲಿ ಮುಂದಕ್ಕೆ ಹೋಗಿ ನಮಗೂ ಎರಡು ಏಟು ಬಿದ್ದುಬಿಟ್ಟತ್ತಲ್ಲ ಅಂತ ಸುಮ್ಮನೆ ನಿಂತ್ಕೊಂಡು ಅದು ನೋಡಿದ್ರೆ ನಮ್ಮ ಮುಂದೆ ಇದ್ದವರು ಪಾಸಾದರು, ನಮ್ಮ ಹಿಂದೆ ಇದ್ದವರು ಕೂಡ ಪಾಸಾಗೋರೆ, ನಮಗೆ ಗೊತ್ತಿಲ್ಲ. ಆ ಜಗಳ ನೋಡ್ತಾ ನಿಂತು ಇನ್ನೇನು ಮಾಡೋಕ್ಕಾಗುತ್ತೆ, ಅಲ್ಲೇ ಪಕ್ಕದಲ್ಲಿ ಜೋಳನ ತಗೊಂಡು ಒಂದು ಜೋಳ ತಗೊಂಡು ಅದರಲ್ಲಿ ಇಬ್ಬರು ಬೈಟು ಮಾಡ್ಕೊಂಡು ತಿನ್ಕೊಂಡು ಹಿಂಗೆ ಕೂತಿದ್ದೀವಿ. ಕರೆಕ್ಟಾಗಿ ಮಧ್ಯಾಹ್ನ 2 ಗಂಟೆಯಲ್ಲಿ ಧರ್ಮದರ್ಶನ ಕ್ಯೂಗೆ ನಿಂತ್ಕೊಂಡ್ರೆ ನಾವು ದರ್ಶನ ಮಾಡಿದಾಗ ಕರೆಕ್ಟಾಗಿ ಮಧ್ಯರಾತ್ರಿ 12 ಗಂಟೆ ಆಗಿತ್ತು. ನಮ್ಮಮ್ಮನ ಕಷ್ಟ ನಮ್ಮ ಅಮ್ಮಂಗಾಗೈತೆ, ಅದ್ರಲ್ಲಿ ಬೇರೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮನ ಮನಸ್ಸಲ್ಲಿ ಏನು ಓಡ್ತಾ ಇರ್ಬೋದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಆ ಜಗಳ ನೋಡಿಕೊಂಡು ನಿಂತಿದ್ವಲ್ಲ, ನಮ್ಮ ಅಮ್ಮನ ಫ್ರೆಂಡು ಬೇರೆ ಮುಂದೆ ಮೂವ್ ಆಗಿಬಿಟ್ರು. ಸೊ ಮಿಸ್ ಆದರು ಅಲ್ಲಿ. ನಮ್ಮ ಅಮ್ಮಂಗೆ ಅವ್ರ ಜೊತೆ ಮಾತಾಡ್ಕೊಂಡು ಬರುವಾಗ ಹೆಂಗೋ ಟೈಮ್ ಪಾಸ್ ಆಯ್ತಿತ್ತು. ಆಮೇಲೆ ನಮ್ಮ ಅಮ್ಮಂಗೆ ವಿಪರೀತ ಕಾಲು ನೋವು ಶುರುವಾಯಿತು. ಸತತವಾಗಿ 10 ಗಂಟೆಗಳ ಕಾಲ ನಿಂತಲ್ಲೇ ನಿಲ್ಲಬೇಕು. ಅದು ಒಂದು ಊಟ ಬೇರೆ ಮಾಡಿರಲಿಲ್ಲ. ಹಾಗಾಗಿ ನಮ್ಮಮ್ಮಂಗೆ ಜಾಸ್ತಿ ಸುಸ್ತಾಯ್ತಿತ್ತು. ನಮ್ಮ ಅಮ್ಮಂಗೆ ಅಂತಲ್ಲ, ಇವನ್ ಎಲ್ಲರಿಗೂ ಕೂಡ ಅಲ್ಲಿದ್ದವ್ರು ಎಷ್ಟೊತ್ತಿಗಪ್ಪ ದರ್ಶನ ಮಾಡಿ ಈಚೆ ಬರ್ತೀವಿ ಅನ್ನೋ ಮೈಂಡ್ಸೆಟ್ಟಲ್ಲೇ ಇದ್ದರು. ಹಾಗೂ ಈಗ ಕೊನೆಗೂ ದೇವಸ್ಥಾನದೊಳಗಡೆ ಬಂದ್ವಿ. ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ ಲೈಟಿಂಗ್ಸ್ ಇರ್ಬೋದು ಮತ್ತು ಫ್ಲವರಲ್ಲಿ ಡೆಕೋರ್ ಮಾಡಿರೋದಾಗಲಿ ತುಂಬ ಚೆನ್ನಾಗಿತ್ತು. ನಾನು ಕೂಡ ಇದೇ ಮೊದಲನೇ ಸಾರಿ ಹಾಸನಾಂಬ ದೇವಿ ದರ್ಶನನ ಮಾಡ್ತಿರೋದು. ಆ ದೇವಸ್ಥಾನಕ್ಕೆ ಮೊದಲನೇ ಸಾರಿ ಹೋಗ್ತಾ ಇರೋದು. ನಮ್ಮದು ಶಾಂತಿಗ್ರಾಮ ಆದ್ರೂ ಕೂಡ ಶಾಂತಿಗ್ರಾಮದಿಂದ Hassan ಗೆ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಅಷ್ಟು ಹತ್ರದಲ್ಲಿದ್ರೂ ಕೂಡ ಇಷ್ಟು ವರ್ಷ ಆ ದೇವಸ್ಥಾನಕ್ಕೆ ಹೋಗಿ ದೇವಿ ದರ್ಶನನ ಮಾಡೋಕ್ಕಾಗಿರಲಿಲ್ಲ. ಆ ದೇವ್ರಿಗೆ ಯಾವಾಗ ದರ್ಶನ ಕೊಡಬೇಕು ನಮಗೆ ಅನಿಸುತ್ತೋ ಆವಾಗಲೇ ಹೋಗೋದಕ್ಕೆ ಸಾಧ್ಯ. ತುಂಬ ದೂರದಿಂದ ಬಂದು ಪ್ರತಿ ವರ್ಷ ದರ್ಶನ ಮಾಡೋರು ಇದ್ದಾರೆ. ನಾವು ಹತ್ರದಲ್ಲಿದ್ರೂ ಕೂಡ ಇಷ್ಟು ವರ್ಷ ದರ್ಶನ ಮಾಡೋಕ್ಕಾಗಿರಲಿಲ್ಲ. ಇವಾಗ ದರ್ಶನ ಆಯ್ತಲ್ಲ ಅನ್ನೋದೇ ಒಂದು ಖುಷಿ. 10 ಗಂಟೆಗಳ ಕಾಲ ಒಂದೇ ಜಾಗದಲ್ಲಿ ನಿಂತು ಅಷ್ಟು ಜನಗಳ ಮಧ್ಯೆ ಕ್ಯೂನಲ್ಲಿ ಬಂದು ಧರ್ಮ ದರ್ಶನ ಮಾಡುವಾಗ ಆ ಕ್ಯೂನಲ್ಲಿ ಆಯ್ತಿದ್ದಂಥ ಒಂದು ಬೇಜಾರಾಗಲಿ ಸಂಕಟ ಆಗಲಿ, ಸಾಕಪ್ಪ ಇನ್ನು ಬರೋದೇ ಬೇಡ, ಎಷ್ಟೋ ಸರಿ ಅಂದ್ಕೊಂಡಿದ್ದು ಉಂಟು, ಅಯ್ಯೋ ಸಾಕು ಟಿವಿಲಿ ನೋಡಿದರೆ ಪರವಾಗಿಲ್ಲ ಸಾಕಪ್ಪ ಅಂತ ಅಂದ್ಕೊಂಡ್ವಿ. ಆದರೆ ದೇವಸ್ಥಾನದ ಒಳಗಡೆ ಎಂಟ್ರಾದ ತಕ್ಷಣ ಅದು ಯಾವುದೂ ಕೂಡ ನಮಗೆ ಸುಸ್ತು ಅನ್ನಿಸ್ಲಿಲ್ಲ, ಹಾಗೆಯೇ ಬೇಜಾರು ಕೂಡ ಆಗಲಿಲ್ಲ. ಏನೋ ಒಂಥರ ನೆಮ್ಮದಿ ಅನ್ನೋದು ಸಿಕ್ತು. ಇನ್ನು ಗರ್ಭಗುಡಿ ಹತ್ರ ಬಂದು ನೀವು ಕೂಡ ದೇವಿ ದರ್ಶನನ ಮಾಡಿ.
ನಾನ್ ನೋಡ್ಬಿಟ್ಟೆ ವರ್ಮ, 40 ವರ್ಷದಿಂದ ಕಿವಿಯಾರೆ ಕೇಳಿದ್ದೇನೆ, ಕಣ್ಣಾರೆ 4 ಕಡೆ ದೂರದಿಂದ ನೋಡ್ದೆ. ಅದು ನೋಡ್ದಾಗಿಂದ ನನ್ನ ಬಾಡಿ ಗಡಗಡ ಅಂತಿದೆ ವರ್ಮ.
ದರ್ಶನ ಎಲ್ಲ ಮುಗಿಸಿ ಈಚೆ ಬಂದು ಏನು ಬೇಜಾರು ಅಂದರೆ ಅಷ್ಟು ಟೈಮು ನಿಂತಿರ್ತೀವಿ, ಬಟ್ ಒಂದೆರಡು ನಿಮಿಷ ದೇವ್ರನ್ನ ನೋಡೋಕ್ಕೂ ಬಿಡಲ್ಲ, ಬೇಗ ಹೋಗಿ ಹೋಗಿ ಅಂತ ಹೇಳ್ತಿರ್ತಾರೆ. ಏನು ಮಾಡೋಕ್ಕಾಗಲ್ಲ ಅಂದರೆ ಜನನ ಕಂಟ್ರೋಲ್ ಮಾಡಬೇಕಲ್ವ ಅವರು ಕೂಡ. ಹಾಗಾಗಿ ಬೇಗ ಒಟ್ಟಿನಲ್ಲಿ ಹೇಗೋ ಈ ವರ್ಷನಾದರೂ ಆ ತಾಯಿ ದರ್ಶನ ಆಯ್ತಲ್ಲ ಅನ್ನೋದೇ ಒಂದು ಖುಷಿ. ಹಾಗೆಯೇ ತುಂಬ ನೆಮ್ಮದಿಯಿಂದ ಆ ದೇವಸ್ಥಾನದಿಂದ ಈಚೆ ಬಂದು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಆ ಲೈಟಿಂಗ್ಸ್ ಆಗಲಿ ಆ ಫ್ಲವರ್ ಡೆಕೋರೇಷನ್ ಆಗಲಿ ತುಂಬ ಚೆನ್ನಾಗಿ ಮಾಡಿದರು. ಒಂದು ಬೇಜಾರು ಅಂದರೆ ಆ ದುಡ್ಡು ಕೊಟ್ಟು ಹೋಗೋದನ್ನು ನಿಲ್ಲಿಸ್ಬೇಕಿತ್ತು. ಎಲ್ಲರೂ ಒಂದೇ ಅಂತ ಒಂದೇ ಸೈಡಿಂದ ಬಿಟ್ಟಿದ್ದಿದ್ರೆ ಬೇಗನೆ ಇನ್ನೂ ದರ್ಶನ ಬೇಗ ಆಗ್ತಿತ್ತು. ತುಂಬ ಜನ ವಯಸ್ಸಾದವ್ರು ಕೂಡ ಬಂದಿದ್ದರು, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗ್ತಿತ್ತು ಅಷ್ಟೇ. ಇನ್ನು ಅಲ್ಲಿಂದ ದೇವಸ್ಥಾನದಿಂದ ಈಚೆ ಬಂದು ಲಾಡು ಪ್ರಸಾದನ ತಗೊಬರೋಣ ಅಂತ ಹೇಳಿ ನಮ್ಮಮ್ಮ ಹೋಗ್ತಾ ಇದ್ದಾರೆ. ಇನ್ನು ಇಲ್ಲೂ ಕೂಡ ಪ್ರಸಾದಕ್ಕೆ ಟಿಕೆಟ್ ಕೊಡ್ತಾಯಿದ್ರು. ಆ ಟಿಕೆಟ್ ತೊಗೊಂಡೋಗಿ ಪ್ರಸಾದನ ಇಸ್ಕೊಂಡು ಬರಬೇಕಿತ್ತು. ಅಲ್ಲೇನು ಅಷ್ಟೊಂದು ಜನ ಏನು ಕ್ಯೂ ಇರಲಿಲ್ಲ. ಬೇಗ ಬೇಗ ಹೋಗಿ ಪ್ರಸಾದನ ಇಸ್ಕೊಂಡು ಬಂದು ತಿನ್ಕೊಂಡು ಬಂದು ಪಲಾವ್ ಮಾಡಿದರು ನಾವು ಹೋಗಿದ್ದ ದಿನ, ಹಾಗಾಗಿ ಚೆನ್ನಾಗಿತ್ತು. ಅದನ್ನು ಕೂಡ ತಿಂದು ಕರೆಕ್ಟಾಗಿ ಈಚೆ ಬಂದಾಗ 12:30 ನಾವು ದೇವಸ್ಥಾನದಿಂದ ಈಚೆ ಬಂದಾಗ ನೋಡ್ತಾ ಇದ್ದೀರಲ್ವ, ಹಂಗೂ ಕೆಲವೊಬ್ಬೊಬ್ಬರು ಪಾಪ ಅಷ್ಟು ಟೈಮ್ ಆಗಿದ್ರೂ ಅಂಗಡಿಗಳೆಲ್ಲ ಸ್ವಲ್ಪ ಓಪನ್ ಇದ್ದು. ಇನ್ನು ಬ್ಯಾಕ್ ಸೈಡ್ ಬಂದರೆ ನೋಡಿ ಈ ಥರ ಕಾಣಿಸುತ್ತೆ ದೇವಸ್ಥಾನದ್ದು.
ಇನ್ನು ನಾವು ಕೂಡ ಪ್ರಸಾದ ಎಲ್ಲ ತಿಂದು ಅಲ್ಲಿಂದ ಹೊರಟು. ಸ್ಲಿಪ್ಪರ್ ಬೇರೆ ಎಂಟ್ರೆನ್ಸಲ್ಲಿ ಬಿಟ್ಟಿದ್ದೆ, ಈಗ ಅಷ್ಟು ದೂರ ಮತ್ತೆ ನಡ್ಕೊಂಡು ಹೋಗಬೇಕು. ಅಲ್ಲೇ ಸ್ಲಿಪ್ಪರ್ ಹಾಕ್ಕೊಂಡು ಆಟೋನೂ ಅಲ್ಲೇ ಸಿಗುತ್ತೆ. ಆಟೋ ಹತ್ತಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಹೊರಡೋಣ ಅಂತೇಳಿ ನಾವು ಕೂಡ ಬಂದು ಎಂಟ್ರೆನ್ಸಲ್ಲಿ, ಅದೇ ಧರ್ಮದರ್ಶನದ ಎಂಟ್ರೆನ್ಸಲ್ಲಿ ಈ ಥರ ಒಂದು ಲೈಟಿಂಗ್ಸ್ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡ್ತಿದ್ರಲ್ವ, ಮಧ್ಯರಾತ್ರಿ 1 ಗಂಟೆ ಆದರೂ ಕೂಡ ಎಷ್ಟು ಜನ ಇದ್ದಾರೆ ಕ್ಯೂನಲ್ಲಿ ಅಂತ ಹೇಳಿ. ಅವ್ರಿಗಿನ್ನೇನು ನಾಳೆ ಮಧ್ಯಾಹ್ನನೇ ದರ್ಶನ ಆಗುತ್ತೆ ಅನಿಸುತ್ತೆ, ತುಂಬ ಜನ ಇದ್ದರು. ಇನ್ನೇನು ಎರಡೇ ದಿನ ಕ್ಲೋಸ್ ಮಾಡಿಬಿಡ್ತಾರಲ್ವ, ಹಾಗಾಗಿ ಇನ್ನು ನಾವು ಕೂಡ ಅಲ್ಲಿಂದ ಆಟೋ ಹತ್ತಿ ಹೊರಟ್ವಿ. ನೋಡ್ತಾ ಇದ್ದೀರಲ್ವ ಲೈಟಿಂಗ್ಸು, ನೈಟು ಲೈಟಿಂಗ್ಸ್ ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ಅಂದರೆ ಮೈಸೂರಲ್ಲಿ ದಸರಾ ಟೈಮಲ್ಲಿ ಯಾವ ಥರ ಲೈಟಿಂಗ್ಸ್ ಇರುತ್ತೆ, Hassan ಲ್ಲಿ ಹಾಸನಾಂಬ ಓಪನ್ ಆದಾಗ ಈ ಥರ ಲೈಟಿಂಗ್ಸ್ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಇನ್ನು ನಾವು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ತುಂಬ ಚೆನ್ನಾಗಿ ಹೊಸ ಬಸ್ ಸ್ಟ್ಯಾಂಡ್ಗೂ ಕೂಡ ಲೈಟಿಂಗ್ಸ್ ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿದರು. ಅಂತೂ ಇಂತೂ ಕರೆಕ್ಟಾಗಿ ಬಸ್ಸಿಗೆ ಕೂತ್ಕೊಂಡ್ವಿ. ಮಧ್ಯರಾತ್ರಿ 2 ಗಂಟೆ ಆಗಿತ್ತು ಬಸ್ಸಿಗೆ ಬಂದು ಕೂತಾಗ. 2 ಗಂಟೆ ಆಗಿದ್ರೂ ಕೂಡ ಬಸ್ಸು ಫುಲ್ ಆಗಿತ್ತು. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಜನ ಬಂದಿರ್ತಾರೆ ಹಾಸನಾಂಬ ದೇವಸ್ಥಾನಕ್ಕೆ ಅಂತ ಹೇಳಿ. ನಾವು ಮನೆಗೆ ತಲುಪೋ ಅಷ್ಟರಲ್ಲಿ 3:15 ಆಗಿತ್ತು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವರ್ಷ ಹಾಸನಾಂಬ ದೇವಿಯ ದರ್ಶನನ ಪಡೆದಿದ್ದೀರಾ ಅವರೆಲ್ಲ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು like ಮಾಡಿ. ಹೊಸದಾಗಿ ವಿಡಿಯೋನ ನೋಡ್ತಾ ಇರೋರು ಚಾನಲ್ನ Subscribe ಮಾಡಿಕೊಂಡು ವಿಡಿಯೋನ ನೋಡಿ, ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ, like ಮಾಡಿ. Thank you for watching.